ಎಲ್ಲ ಪ್ರೂವ್ ಮಾಡಿದೆ. ಹಾಗಾಗಿ ಧರ್ಮ ರಾಜಕಾರಣಕ್ಕೆ ನಾವ್ಯಾವತ್ತೂ ಕೂಡ ಜಾಗ ಕೊಡಬಾರ್ದು ಅಂತಕ್ಕಂಥದ್ದು ನಾನು ನನ್ನ ವಿನಮ್ರ ಮನವಿ ನಿಮ್ಮ ಮುಂದೆ. ಹಿಟ್ಲರ್ ಮುಸೋಲಿನಿಗಳು ಇತಿಹಾಸದ ಕಾಲಗರ್ಭದಲ್ಲಿ ಕಾಲಗರ್ಭದಲ್ಲಿ ನಶಿಸಿ ಹೋಗಿದ್ದಾರೆ, ಅಳಿಸಿ ಹೋಗಿದ್ದಾರೆ. ಇವತ್ತು ಅನೇಕ ಜನ ಹಿಟ್ಲರ್ಗಳು, ಅನೇಕ ಜನ ಮುಸೋಲಿನಿಗಳು ಮತ್ತೆ ಹುಟ್ಟಿ ಬರ್ತಾ ಇರ್ತಕ್ಕಂಥ ಒಂದು ಕಠೋರವಾದಂಥ ಕಾಲಘಟ್ಟದಲ್ಲಿ ನಿಂತಿದ್ದೀವಿ. ಈ ಎಚ್ಚರ ಇರಬೇಕು ನಮಗೆ. ಇದು ಜರ್ಮನಿಯಲ್ಲ, ಹಿಟ್ಲರ್ ಮುಸೋಲಿನಿಗಳಿಗೆ ಇಲ್ಲಿ ಜಾಗವಿಲ್ಲ. ಇಲ್ಲಿ ಪ್ರಜಾಪ್ರಭುತ್ವವಾದಿಗಳು ಇರಬೇಕಾಗುತ್ತೆ, ಇಲ್ಲಿ ಪ್ರೀತಿ ತುಂಬಿದ ಜನ ಇರಬೇಕಾಗುತ್ತೆ, ಇಲ್ಲಿ ವಾತ್ಸಲ್ಯವನ್ನು ಹಂಚಿಕೊಳ್ಳೋರು ಮಾತ್ರ ಇಲ್ಲಿ ಇರ್ಲಿಕ್ಕೆ ಸಾಧ್ಯ. ಅದನ್ನ ಏನೆಲ್ಲ ರುಜುವಾತು ಮಾಡಿದೆ ಅಂತಕ್ಕಂಥದ್ದನ್ನ ತಾವು ವಿದ್ಯಾರ್ಥಿಗಳ ತಾವೆಲ್ಲ ಕೂಡ ಯೋಚನೆ ಮಾಡಬೇಕು. ಜನ ಅನ್ಕೊಂಡಿದ್ದಾರೆ ನಾವು ಏನೆಲ್ಲವನ್ನ ಬಂಧಿಸ್ತೀವಿ ಅಂತ, ಆದರೆ ಬದಲಾವಣೆಗಳನ್ನ ಬಂಧಿಸೋಕೆ ಸಾಧ್ಯ ಇಲ್ಲ, ಬೆಳಕನ್ನ ಬಂಧಿಸೋಕೆ ಸಾಧ್ಯ ಇಲ್ಲ. ಬೆಳಕನ್ನ ಬಂಧಿಸ್ತಕ್ಕಂಥದ್ದಾಗಲಿ, ಬದಲಾವಣೆ ಬಂಧಿಸ್ತಕ್ಕಂಥದ್ದಾಗಲಿ ಅದು ನಿಮ್ಮ ಮರೀಚಿಕೆಯ ವಿನಃ ಅದು ನಿಜವಲ್ಲ ಅಂತಕ್ಕಂಥ ಸತ್ಯವನ್ನ ಇವತ್ತು ನಾವೆಲ್ಲ ಸಾರ್ವತ್ರಿಕವಾಗಿ ಒಪ್ಪಬೇಕಾಗುತ್ತೆ. ಭೀತಿ, ಭಯ, ನಾಜಿ ಬೀಜಗಳು ಬೆಳೆಯುವಂತ ಭೂಮಿ ಇದಲ್ಲ. ಇದು ಸಾಧುಗಳು, ಸಂತರು, ದಾರ್ಶನಿಕರು, ತತ್ವಪದಕಾರರು, ವಚನಕಾರರು ನಡೆದಿರೋ ನೆಲ. ಇಲ್ಲಿ ನಾಜಿ ಬೀಜಗಳು ನಡೆಯೋದಿಲ್ಲ. ನಾಜಿ ಬೀಜಗಳು ಏನಿದ್ರು ಜರ್ಮನಿಯಲ್ಲಿ ಮಾತ್ರ ಸಾಧ್ಯ ಅಂತಕ್ಕಂಥದ್ದನ್ನ ನೀವೆಲ್ಲ ಕೂಡ ಸಾಬೀತುಪಡಿಸಲಿಕ್ಕೆ ಇಲ್ಲಿಗೆ ಬಂದಿದ್ದೀರಿ ಅಂತ ಅಂದ್ಕೊಂಡಿದ್ದೀನಿ ನಾನು. ಮೂರು ಲಕ್ಷ ವೆಚ್ಚದ ಲಗ್ನ ಪತ್ರಿಕೆ ಮಾಡಿ ಐದು ಸಾವಿರ ಕೋಟಿ ಖರ್ಚು ಮಾಡಿ ಮದುವೆ ಮಾಡ್ತಕ್ಕಂಥ ಒಬ್ಬ ಬದುಕ್ತಾ ಇರ್ತಕ್ಕಂಥ ದೇಶದಲ್ಲಿ ಸರ್ಕಾರ ಅವ್ರ ಕೈಯಲ್ಲ, ಜನರ ಕೈಯಲ್ಲ, ಪ್ರಭುಗಳ ಕೈಯಲ್ಲ, ಪ್ರಜೆಗಳ ಕೈಯಲ್ಲ ಅಂತಕ್ಕಂಥ ಪ್ರಶ್ನೆಯನ್ನ ನಮ್ಮ ಮೇಲೆ ನಾವು ಹಾಕೊಳ್ತಕ್ಕಂಥ ಸಂದರ್ಭ. ಓದಲು ಬೇಕಾಗಿದೆ, ನಾವು ವಿವೇಕವನ್ನು ಬೇಕಾಗಿದೆ ನಮಗೆ. ಓದ್ಬೇಕು, ನಾವು ದೊಡ್ಡವರಾಗಬೇಕು, ವಿಜ್ಞಾನಿಗಳಾಗಬೇಕು, ಡಾಕ್ಟರ್ಗಳಾಗಬೇಕು, ಏನೆಲ್ಲ ಆಗ್ಬೇಕಂತ ಕನಸು ಬೇಕು ನಮಗೆ. ಆದರೆ ನನ್ನ ದೇಶ ಅಂತಕ್ಕಂಥದ್ದು ಕೂಡ ಇರ್ಬೇಕಲ್ಲ, ನೆಲ ಅಂತಕ್ಕಂಥದ್ದು ಕೂಡ ಇರ್ಬೇಕಲ್ಲ. ಈ ಭೂಮಿ ನಮ್ಮನ್ನು ಹೊರ್ತಕ್ಕಂಥದ್ದು ನನ್ನಮ್ಮ ಒಂಬತ್ತು ತಿಂಗಳು ಮಾತ್ರ, ಆದರೆ ಈ ತಾಯಿ ಸಮಸ್ತ ಜೀವಕೋಟಿಯನ್ನು ಹೊರ್ತದೆ. ಇವಳ ಋಣ ತೀರಿಸ್ಕೋಬೇಕಂತಕ್ಕಂಥದ್ದೇನೆ ಇವತ್ತೆಲ್ಲ ನೀವು ಸೇರ್ಬೇಕಾಗಿರ್ತಕ್ಕಂಥ ಅನಿವಾರ್ಯ ಅಂತ ನಾನು ಅಂತ ಅಂದ್ಕೊಂಡಿದ್ದೀನಿ. ನೀತಿ ಆ ದಿನಗಳನ್ನ ನಾನು ನೆನೆಸ್ಕೊಳ್ತಿದ್ದೆ. ಮತ್ತೆ ಇವತ್ತು ನಾನು ಇಲ್ಲಿ ಅನಿವಾರ್ಯವಾಗಿ ಹೋಗಬೇಕಾದಂಥ ಕಾರಣ ಇದ್ದರೂ ಕೂಡ ನನ್ನ ಮಾನಸ್ ನನ್ನ ಮನಸ್ಸು ಇಲ್ಲಿರ್ಲಿಕ್ಕೆ ನನ್ನ ಹೇಳ್ತಾ ಇದೆ, ಎಚ್ಚರಿಸ್ತಾ ಇದೆ ಅಂತ ಹೇಳಿದ್ರೆ ನಿಮ್ಮನ್ನು ನೋಡಿ ಅಂತಕ್ಕಂಥದ್ದು ನೂರಕ್ಕೆ ನೂರು ಪಟ್ಟು ಸತ್ಯವಾದ ಮಾತು, ನೀವು ಒಪ್ಪಲೇಬೇಕಾಗುತ್ತೆ ಇದನ್ನು. ವಿದ್ಯಾರ್ಥಿಗಳೇ, ನಲವತ್ತು ವರ್ಷಗಳ ಹಿಂದೆ ಎಸ್ ಎಫ್ ಐ ಚಳವಳಿ ಅಂದ ತಕ್ಷಣ ಖಾಸಗಿ ಬಸ್ಸುಗಳಲ್ಲಿ ಒಂದು ಭಯ, ಎಸ್ ಎಫ್ ಐ ಇದ್ದಾರೆ, ಎಸ್ ಟಿ ಟಿಕೆಟ್ ಅಂದ್ರೆ ಅರ್ಧ ಟಿಕೆಟ್ ತಗೋಬೇಕಾಗಿತ್ತು ಅಂತ. ನಲವತ್ತು ವರ್ಷಗಳ ಹಿಂದೆ ಒಂದು ಭಯ, ಧರ್ಮ ರಾಜಕಾರಣ ನಡೆಯಲ್ಲ, ಈ ಕಾಲೇಜಲ್ಲಿ ಎಸ್ ಎಫ್ ಐ ಹುಡುಗರಿದ್ದಾರೆ ಅಂತ. ನಲವತ್ತು ವರ್ಷಗಳ ಹಿಂದೆ ಒಂದು ನೈತಿಕ ಭಯ, ಇಲ್ಲಿ ಪ್ರಗತಿಪರವಾದಂಥ ಯೋಚನೆ ಮಾಡ್ತಕ್ಕಂಥ ವಿದ್ಯಾರ್ಥಿಗಳಿದ್ದಾರೆ, ಸಣ್ಣ ತಪ್ಪಾದರೂ ಕೂಡ ಪ್ರಶ್ನೆ ಮಾಡ್ತಾರೆ ಅಂತಕ್ಕಂಥದ್ದು. ಇವತ್ತು ಆ ಜಾಗ ಬೇರೆ ಬೇರೆ ಥರದ ಮೊದಲುಗಳನ್ನು ತಗೊಂಡಿದೆ. ಆದ್ರೂ ಈ ಐತಿಹಾಸವಂತ ದಿನದಲ್ಲಿ ಅಲ್ಲಿ ಹಾಕಿರ್ತಕ್ಕಂಥ ಸೌಹಾರ್ದತೆಗಾಗಿ, ಸಮಾನತೆಗಾಗಿ, ಸಾರ್ವತ್ರಿಕ ಶಿಕ್ಷಣಕ್ಕಾಗಿ ಅಂತಕ್ಕಂಥ ಮಾತುಗಳಿದಾವಲ್ಲ, ಇವತ್ತಿನ ಕ್ರೌರ್ಯ, ಹಿಂಸೆ ಮತ್ತು ಅಸೂಯೆಗಳನ್ನ ಧಿಕ್ಕರಿಸ್ತಕ್ಕಂಥ ಪರ್ಯಾಯ ಪದಗಳು, ಆ ಪರ್ಯಾಯ ಪದಗಳಿಗೆ ವಾರಸುದಾರ ನೀವು ಆಗ್ತಿದ್ದೀರಿ ಅಂತಕ್ಕಂಥದ್ದು ನನಗೆ ಬಹಳಷ್ಟು ಪರಮಾನಂದವನ್ನು ತಂದಿದೆ.
ಹೋಗ್ಬೇಕು ಅಂತಕ್ಕಂಥದ್ದು ನಮ್ಮೆಲ್ಲರ ಒಕ್ಕೊರಲಿನ ಆಶಯ ಆಗಬೇಕು, ಆದರ್ಶ ಆಗಬೇಕು, ನಮ್ಮೆಲ್ಲರ ನಡೆ ಕೂಡ ಅದಾಗಬೇಕಂತಕ್ಕಂಥದ್ದು. ವಿದ್ಯಾರ್ಥಿಗಳಾದ ತಾವು ನಿಮ್ಮ ವ್ಯಾಸಂಗದ ಒಟ್ಟಿಗೆನೆ ಇದನ್ನು ಕೂಡ ಅರ್ಥೈಸ್ಕೊಳ್ತಕ್ಕಂಥ, ಜೀರ್ಣ ಮಾಡ್ಕೊಳ್ತಕ್ಕಂಥ, ನಡೀತಕ್ಕಂಥ ಪ್ರಕ್ರಿಯೆಗೆ ತಮ್ಮನ್ನು ತಾವು ತೊಡಗಿಸ್ಕೋಬೇಕಂತಕ್ಕಂಥದ್ದು ನನ್ನ ವಿನಮ್ರ ಮನವಿ. ನದಿಗಳ ಜೋಡಣೆ, ಉದ್ಯೋಗ ಭರವಸೆ, ಸ್ವಿಸ್ ಬ್ಯಾಂಕಿಂದ ಕಪ್ಪು ಹಣ, ಎರಡು ಕೋಟಿ ಉದ್ಯೋಗ, ಐದು ಲಕ್ಷ ಜನ್ಧನ್, ರೈತರ ಆಸ್ತಿ ದುಪ್ಪಟ್ಟು, ಬರೀ ಸುಳ್ಳುಗಳಿಂದಲೇ ಸೌಧ ಕಟ್ಟಿದಂತ ಈ ದೇಶದಲ್ಲಿ ನಿಜಗಳ ದಾಳಿಗೆ ನಿಲ್ಲೋದಿಲ್ಲ ಅಂತ, ಸುಳ್ಳುಗಳಲ್ಲಿ ಕಟ್ಟಿದಂತ ಸೌಧಗಳು ನಿಜಗಳ ಗಾಳಿಗೆ ನಿಲ್ಲೋದಿಲ್ಲ ಅಂತಕ್ಕಂಥದ್ದನ್ನ ಈ ಇತಿಹಾಸ, ಇಲ್ಲಿನ ಜಗತ್ತು, ಇಲ್ಲಿನ ಪ್ರಕೃತಿ ಸಾಬೀತು ಮಾಡಿದೆ. ಇವು ಇವತ್ತಲ್ಲ ನಾಳೆ ತಾತ್ವಿಕವಾಗಿ ಹೋಗ್ತವೆ ಅಂತಕ್ಕಂಥದ್ದನ್ನ ನಾನು ಬಂದಾಗ ಕೂಡ ಅನಿಲ್ ಸರ್ ಜೊತೆ ಮಾತಾಡ್ತಾ ಇದ್ದೆ, ಅದನ್ನೇ ಮತ್ತೆ ನಾನು ಮತ್ತೆ ಮಾತಾಡ್ತಾ ಇದ್ದೀನಿ. ಯಾಕಂದ್ರೆ ಸತ್ಯದ ಮೇಲೆ ನಂಬಿಕೆ ಇದೆ, ಬೆಳಕಿನ ಮೇಲೆ ನಂಬಿಕೆ ಇದೆ, ಬದಲಾವಣೆ ಮೇಲೆ ನಂಬಿಕೆ ಇದೆ. ಆ ಕಾರಣಕ್ಕಾಗಿ ಆಘಾತಕಾರವಾದದ್ದು, ಆತಂಕ ಪಡಬೇಕಾದ ದಿನಗಳೆಲ್ಲ ನೀವು ಎಸೆದ ಎತ್ತರಕ್ಕೆ ಹೋಗಿರ್ತಕ್ಕಂಥ ವಸ್ತು ಮತ್ತೆ ಕೆಳಕ್ಕೆ ಬರಲೇಬೇಕಾಗತ್ತೆ. ಹಾಗೆ ಬದಲಾವಣೆ ಕೂಡ ಆಗಿ ತೀರಬೇಕು. ಆ ಬದಲಾವಣೆ ತಮ್ಮಂತವರಿಂದನೇ ಆಗಬೇಕು.
ಜಿಂದಾಬಾದ್ ಜಿಂದಾಬಾದ್ ಜಿಂದಾಬಾದ್. ಹದಿನಾರನೇ ರಾಜ್ಯ ಸಮ್ಮೇಳನ ಯಶಸ್ವಿಯಾಗಲಿ. ಯಶಸ್ವಿಯಾಗಲಿ. ಹದಿನಾರನೇ ರಾಜ್ಯ ಸಮ್ಮೇಳನ ಯಶಸ್ವಿಯಾಗಲಿ. ಸ್ವಾತಂತ್ರ್ಯ ಪ್ರಜಾಪ್ರಭುತ್ವ ಸಮಾಜವಾದ. ಇಂಕ್ಲಾಬ್ ಜಿಂದಾಬಾದ್, ಇಂಕ್ಲಾಬ್ ಜಿಂದಾಬಾದ್. ಎಸ್ಎಫ್ಐ ಹದಿನಾರು ರಾಜ್ಯ Up, up, socialism! Down, down, capitalism! ಆರನೇ.
ಎಲ್ಲ ದೇಶದ್ರೋಹಿಗಳು ಅಂತ ಕರೀತಕ್ಕಂಥ ಬೇರೆ ಬೇರೆ ಮಾಧ್ಯಮಗಳನ್ನ ಬಳಸಿಕೊಂಡು ಸಿನಿಮಾ ಆಗ್ಬೋದು, ಇವತ್ತು ಟಿವಿಗಳ.
ಬಡವರಾಗಿರ್ತಾರೋ ಆ ವಿದ್ಯಾರ್ಥಿಗಳು ಇವತ್ತು ಸರ್ಕಾರಿ ಶಾಲೆ.
ಶಕ್ತಿ ಅಲ್ಲ, ಬದಲಿಗೆ ನಮ್ಮ ಸಮಾಜದ ಆರೋಗ್ಯವನ್ನ ಕಾಪಾಡಲಿಕ್ಕೆ ಅವನಿಗೆ ಕೊಡ್ತಾ ಇರ್ತಕ್ಕಂಥ ಶಕ್ತಿ ಅಂತೇಳಿ ಸರ್ ರೊಡಾಲ್ಫ್ ವಿರ್ಚೋ ಅವರು ಹೇಳಿದ್ದಾರೆ. ಇದನ್ನ ಜನರಲ್ ಆಗಿ ಈಗ ನಾವು ಎಲ್ಲಾ ಶಿಕ್ಷಣಕ್ಕೂ ಕೂಡ ಇದನ್ನ ಅನ್ವಯಿಸಿದರೆ, ಇದು ಹೇಳಿದ್ದವರು ಸುಮಾರು ಸಾವಿರದ ಎಂಟುನೂರ ನಲವತ್ತು ಐವತ್ತರ ದಶಕದಲ್ಲಿ ಸರ್ ರೊಡಾಲ್ಫ್ ವಿರ್ಚೋ ಅವರು ಮೊಟ್ಟ ಮೊದಲ ಬಾರಿಗೆ ಶ್ರಮಜೀವಿಗಳು ಈ ಬಂಡವಾಳಶಾಹಿಗಳ ವಿರುದ್ಧ ಹೋರಾಟದಂತ ಹೋರಾಟ ಮಾಡಿದಂತ ಸಂದರ್ಭದಲ್ಲಿ ಅವರು ಶ್ರಮಜೀವಿಗಳ ಪರ ಇದ್ದಂತಹ ಒಬ್ಬ ವೈದ್ಯರಾಗಿದ್ದರು. ಅದೇ ರೀತಿ ಪ್ಯಾರಿಸ್ ಕಮ್ಯೂನ್ನ ಸಾವಿರದ ಎಂಟುನೂರ ಎಪ್ಪತ್ತರ ದಶಕದಲ್ಲಿ ಶ್ರಮಜೀವಿಗಳ ಕಾರ್ಮಿಕರ ನೇತೃತ್ವದಲ್ಲಿ ಸರ್ಕಾರ ರಚನೆಯಾದಾಗ ಪ್ರಪಂಚದಲ್ಲಿ ಅವರ ಪರ ನಿಂತಹ ಒಬ್ಬ ವೈದ್ಯರು ಸರ್ ರೊಡಾಲ್ಫ್ ವಿರ್ಚೋ. ಅವ್ರು ಹೇಳ್ತಾರೆ, ವೈದ್ಯಕೀಯ ಶಿಕ್ಷಣ ಅಂತಕ್ಕಂಥದ್ದು ಒಬ್ಬ ವಿದ್ಯಾರ್ಥಿಯ ವೈಯಕ್ತಿಕ ಜೀವನಕ್ಕಲ್ಲ ಅಂತ. ಈಗ ನಾವೆಲ್ಲರೂ ಕೂಡ, ನನ್ನನ್ನು ಸೇರ್ಕೊಂಡು ನಾವೆಲ್ಲರೂ ಕೂಡ ಒಂದು ಪ್ರಶ್ನೆಯನ್ನು ಹಾಕೋಬೇಕಾಗ್ತದೆ, ನಾವು ಯಾತಕ್ಕೋಸ್ಕರ ಈ ಶಿಕ್ಷಣವನ್ನು ಪಡಿತಾ ಇದ್ದೀವಿ? ಇಲ್ಲಿ ಬಿ ಕಾಮ್ ಓದಿರೋರು ಇರ್ಬೋದು, ಅಥವಾ ಎಕನಾಮಿಕ್ಸ್ ಓದ್ತಾ ಇರೋರು ಇರ್ಬೋದು, ಆರ್ಟ್ಸ್ ಓದ್ತಾ ಇರೋರು ಇರ್ಬೋದು, ಸೈನ್ಸ್ ಓದ್ತಾ ಇರೋರು ಇರ್ಬೋದು, ಎಲ್ಲರೂ ಇರ್ಬೋದು. ಯಾವ ಉದ್ದೇಶಕ್ಕಾಗಿ ನಾವು ಆ ಶಿಕ್ಷಣವನ್ನು ಪಡೀತಾ ಇದ್ದೀವಿ ಅಥವಾ ನಮಗೆ ಕೊಡ್ತಾ ಇದ್ದಾರೆ ಅನ್ನೋದು ಬಹಳ ಮುಖ್ಯ. ಇದು ಸರ್ ರೊಡಾಲ್ಫ್ ವಿರ್ಚೋ ಅವ್ರ ಮಾತಾಯ್ತು. ಆದ್ರೆ ನಮ್ಮ ದೇಶದ ರಾಷ್ಟ್ರಕವಿ, ಜ್ಞಾನಪೀಠ ಪ್ರಶಸ್ತಿಯನ್ನು ಪಡೆದಂತವರು ಕುವೆಂಪು ಅವರು ಶಿಕ್ಷಣದ ಬಗ್ಗೆ ಏನ್ ಹೇಳಿದ್ದಾರೆ? ಯಾಕೆಂದ್ರೆ ಇವರೆಲ್ಲರೂ ಸುಮ್ಮನೆ ಮಾತಾಡೋರಲ್ವಲ್ಲ, ಸುಮ್ಮನೆ ಬರೆಯೋರಲ್ವಲ್ಲ. ಅವರ ಕಾಲಘಟ್ಟದಲ್ಲಿ ನಡೀತಾ ಇರ್ತಕ್ಕಂಥ ಸಾಮಾಜಿಕ ಬದಲಾವಣೆಯನ್ನ ಅವರು ಗುರುತಿಸಿ, ಸಮಾಜದಲ್ಲಿ ಯಾವ ರೀತಿಯಾದಂತಹ ಶೋಷಣೆ ಎಲ್ಲೆಲ್ಲಿ ನಡೀತಾ ಇದೆ ಅಂತೇಳಿ ಅವರು ಗಮನಿಸಿದ ನಂತರ ಅವರ ಬರವಣಿಗೆಯಲ್ಲಿ ಅದನ್ನು ಹೊರಗೆ ತಂದಂತಹ ಮಹಾನ್ ಲೇಖಕರು, ಸಾಹಿತಿಗಳು ಇವರೆಲ್ಲರೂ ಕೂಡ.
Uh, that uh, fight, uh, riots also happens. And in this year, in France also, France was going through a far right wing, and this fascist tendency also was there clearly. But that stopped by left. There, in their election, left front got majority, but their president uh, called them this right wing for forming governments. That is another thing. So, anywhere the government, the state is against the people, they are taking anti-people's policies there, the people resisting with left movement. That is what seeing in the world. So that is in India also, it will happen, there is no doubt.
Now we know, consecutively third term, Prime Minister Narendra Modi is continuing. And they are continuing with their uh, anti-people's policy. I'm not going to all the details. When uh, Bhima Gowda was speaking, he asked you about your fellowship, about your all other things what you got earlier previously. Still, in seventies S F I started the slogan, Sarvarikku Shikshana, Sarvarikku Udyoga. But still, it is not happen in our country. Why? Because of the policies of governments. Now, through this national education policy and other policies, they are saying no education will supply by governments. There is no, uh, that uh, this is not our responsibility to go give education and job for the people. That is
ದೇವ
ಈ ನೆಲದ ಹಾಡ ಬರೆಯುತ್ತೇವಾ, ಹಾಡ ಬರೆಯುತ್ತೇವಾ, ಈ ನೆಲದ ಹಾಡ ಬರೆಯುತ್ತೇವಾ. ಕಟ್ಟುತ್ತೇವ ನಾವು, ಕಟ್ಟುತ್ತೇವ ನಾವು, ಕಟ್ಟೆ ಕಟ್ಟುತ್ತೇವಾ.
way this conference will be a fruitful conference. I am concluding. Inquilab Zindabad, S F I Zindabad.
ఆదివాసీ ఆడబిడ్డల పైన అంతర యుద్ధము స్వాతంత్రమా?
అంతర యుద్ధము స్వాతంత్రమా?
ఆదివాసీ ఆడబిడ్డల పైన అంతర యుద్ధము స్వాతంత్రమా?
అంతర యుద్ధము స్వాతంత్రమా?
హక్కులడిగేటోళ్ళ హక్కులడిగేటోళ్ళ గొంతు పట్టి పట్టి ఆ నిర్బంధించేది స్వాతంత్రమా?
నిర్బంధించేది స్వాతంత్రమా?
గాంధీలు నెహ్రూలు స్వాతంత్ర యోధులై భోగి చంపాడది స్వాతంత్రమా?
భోగి చంపేది స్వాతంత్రమా?
గాంధీలు నెహ్రూలు గాంధీలు
నమ్మల్లిరుವುದು ಒಂದೇ ರక్ತ.
ఎవరికి
స్వాతంత్రం వచ్చిందంట, స్వరాజ్యం వచ్చిందంట, ఎవరికి స్వరాజ్యం వచ్చింది?
ಫ್ಲಾಗ್ ಹಾಸ್ಟಿಂಗ್ ಮಾಡಿ ಕೋಟಿ ಕೋಟಿಗಳ ಆಸ್ತಿ ಮಾಡಿರೋವನ್ನ ಅಂತ ವ್ಯಕ್ತಿನೂ ಯಾರು ಹೋರಾಟದ ಎಲ್ಲರೂ ಕೂಡ ಇವತ್ತು ಮನಸ್ಸು ಮಾಡಿದ್ರೆ ಈ ಪ್ರಪಂಚನ ಕಾಲು ಹುಲಿ ಸಿಂಹದ ದನಿಗಳು ಇರುವೆಯಂತೆ ಹರಿವ ಸಾಲು ಹುಲಿ ಸಿಂಹದ ಧಿಕ್ಕಾರ ಶ್ರೀಮಂತರ ಸೊಕ್ಕಿಗೆ, ಧಿಕ್ಕಾರ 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 ಧಿಕ್ಕಾರ
ಶ್ರೀಮಂತರ ಸೊಕ್ಕಿಗೆ,
ಧಿಕ್ಕಾರ ಧಿಕ್ಕಾರ
ಶ್ರೀಮಂತರ ಸೊಕ್ಕಿಗೆ,
ಎಂದೆಂದಿಗೂ ಧಿಕ್ಕಾರ ಶ್ರೀಮಂತರ ಸೊಕ್ಕಿಗೆ, ಎಂದೆಂದಿಗೂ ಧಿಕ್ಕಾರ ಶ್ರೀಮಂತ.
ಎಸ್ಎಫ್ಐ ಜಿಂದಾಬಾದ್, ಎಸ್ಎಫ್ಐ ಜಿಂದಾಬಾದ್. ಸರ್ವರಿಗೂ ಶಿಕ್ಷಣ, ಸರ್ವರಿಗೂ ಶಿಕ್ಷಣ, ಸರ್ವರಿಗೂ ಉದ್ಯೋಗ. ಸ್ವಾತಂತ್ರ್ಯ, ಪ್ರಜಾಪ್ರಭುತ್ವ, ಸಮಾಜವಾದ ಚಿರಾಯುವಾಗಲೇ, ಚಿರಾಯವಾಗಲಿ, ಚಿರಾಯವಾಗಲಿ. ಸ್ವಾತಂತ್ರ್ಯ, ಪ್ರಜಾಪ್ರಭುತ್ವ, ಸಮಾಜವಾದ ಚಿರಾಯುವಾಗಲೇ, ಚಿರಾಯವಾಗಲಿ, ಚಿರಾಯವಾಗಲಿ. ಇನ್ಕ್ಲಾಬ್ ಜಿಂದಾಬಾದ್. ಜಿಂದಾಬಾದ್. ಎಸ್ಎಫ್ಐ.
ಲಕ್ಷಾಂತರ ನಾಗರಿಗಳು ಉತ್ತ ಬೆತ್ತ ಬಂದಂತೆ. ಎಲ್ಲಿ ಗಲ್ಲಿಯಲ್ಲಿ ಬೇಲೆ ಮೆಳೆಯ ಮರ ಯಜಮಾನರ ಹಟ್ಟಿಯಲ್ಲಿ ಕನಿಕೂರುವ ಪಟ್ಟದಲ್ಲಿ, ಯಜಮಾನರ ಹಟ್ಟಿಯಲ್ಲಿ ಕನಿಕೋರುವ ಹಟ್ಟಿಯಲ್ಲಿ ಎಲ್ಲೆಲ್ಲೂ ನನ್ನ ಜನ ನೀರಿನ.